ಡಿಸೆಂಬರ್ ನಾವು ವಿಶ್ವ ಅಂಗವಿಕಲ ದಿನಾಚರಣೆ ಆಚರಿಸ್ತೇವೆ. ಈ ವರ್ಷವು ನಮ್ಮ ಕೆಎಮ್ಸಿ ಆರ್ಐ ಸಕ್ಷಮ, ಇದು ಎಲ್ಲ ತರಹದ ವಿಕಲಚೇತನರಿಗಾಗಿ ದುಡಿಯುತ್ತಿರುವ ಏಕೈಕ ರಾಷ್ಟ್ರೀಯ ಸಂಸ್ಥೆ. ಇದರ ಜೊತೆಗೆ ಮಜೇಟಿಯಾ ಫೌಂಡೇಶನ್ಸ್ ಮತ್ತು ಜಿಲ್ಲಾ ತಾಲೂಕಾ ಲೀಗಲ್ ಅಥಾರಿಟಿ ಇವರು ಸಹಯೋಗದೊಂದಿಗೆ ಈ ಒಂದು ವಿಕಲಚೇತನರ ಕಾರ್ಯಕ್ರಮ ನಾವು ಕೆಎಮ್ಸಿ ಆರ್ಐದಲ್ಲಿ ನಾಳೆ ನಾಡ್ದು, ಅಂದರೆ ಸೋಮವಾರ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮ 1993ರಿಂದ ಆಯೋಜಿಸಿಕೊಂಡು ಬರ್ತಾ ಇದ್ದೇವೆ. ನಾವು ಸಕ್ಷಮ ಮತ್ತು ಆಶಾಕಿರಣ ಸಂಸ್ಥೆ ಕಳೆದ 8 ವರ್ಷಗಳಿಂದ ಈ ಒಂದು ಕಾರ್ಯಕ್ರಮ ಕೆಎಮ್ಸಿ ಆರ್ಐ, ಮೊದಲು ಕಿಮ್ಸ್ ಇತ್ತು, ಮೊನ್ನೆ ತಾನೇ ಕೆಎಮ್ಸಿ ಆರ್ಐ ಆಗಿದೆ, ಆಚರಿಸ್ತಾ ಬರ್ತಿದ್ದೇವೆ. ಇದರ ಮುಖ್ಯ ಉದ್ದೇಶ ವಿಕಲಚೇತನರ ಸಮಸ್ಯೆಗಳನ್ನು ಎಲ್ಲ ಜನರಿಗೆ ಒಂದು ಅರಿವು ಆಗಬೇಕು. ಹಾಗೆ ವಿಕಲಚೇತನರು ನಾವು ಸಮಾಜಕ್ಕೆ ಹೊರೆ ಅಂತ ಒಂದು ಭಾವನೆ ಇದೆ. ಅವರು ಸಮಾಜಕ್ಕೆ ಹೊರೆಯಲ್ಲ, ದೇಶದ ಆಸ್ತಿ. ಈ ಒಂದು ಭಾವನೆಯಿಂದ ಈ ವಿಶ್ವ ವಿಕಲಚೇತನ ದಿನಾಚರಣೆ ಆಚರಿಸುವ ಮೂಲಕ ಅವರು ಮಾಡಿದ ಸಾಧನೆ, ಹಾಗೆ ಕೆಲವು ಸಂಸ್ಥೆಗಳು, ಮಜೇಟಿಯಾ ಫೌಂಡೇಶನ್ ನಮ್ಮ ಜೊತೆಗಿದ್ದಾರೆ, ಮಹಾವೀರ್ ಲಿಂಬ್ ಸೆಂಟರ್ ಅದು ನಮ್ಮ ಜೊತೆಗೆ, ಇವರ ಮಾಡುವ ಒಂದು ಕೆಲಸವನ್ನು ನಾವು ಮೆಚ್ಚಿ ಆ ದಿನ ವಿಕಲಚೇತನರಿಗಾಗಿ ಕೆಲಸ ಮಾಡುತ್ತಿರುವ ವ್ಯಕ್ತಿಗಳು ಆಗಲಿ, ಸಂಸ್ಥೆಗಳಾಗಲಿ, ಆಮೇಲೆ ಸಾಧಕರು. ಈ ವರ್ಷ ನಾವು ಒಂದು ಏಳು ಮಂದಿ ವಿಕಲಚೇತನ ಸಾಧಕರಿಗಾಗಿ ಸನ್ಮಾನ ಇಟ್ಕೊಂಡಿದ್ದೇವೆ. ಅದರ ಹಾಗೆ ದಂಪತಿಗಳು, ಇದು ಒಂದು ಕನ್ಸೆಪ್ಟ್ ಏನಪ್ಪಾ ಅಂದ್ರೆ, ಆ ದಂಪತಿಗಳಲ್ಲಿ ಯಾರೊಬ್ಬರು ದಿವ್ಯಾಂಗದಿಂದ ಬಳಲುತ್ತಿರ್ತಾರೆ. ಅಂತ ಒಂದು ದಂಪತಿಗಳನ್ನು ನಾವು ಸತ್ಕರಿಸಿ ಸಮಾಜದಲ್ಲಿರುವ ಅವರ ಬಗ್ಗೆ ಹಿರಿಮೆ ಅಥವಾ ಗೌರವ ಹೆಚ್ಚಿಸುವ ಒಂದು ಕೆಲಸ ಈ ಕಾರ್ಯಕ್ರಮದಲ್ಲಿ ಮಾಡುವ ಮೂಲಕ, ಹಾಗೆ ಬೇರೆ ಬೇರೆ ಶಾಲೆಗಳಿಂದ ವಿಶೇಷ ನ್ಯೂನತೆ ಉಳ್ಳ ಕೆಲವು ಶಾಲೆ ಮಕ್ಕಳಿದ್ದಾರೆ, ಅಂದರೆ ದೃಷ್ಟಿ ದಿವ್ಯಾಂಗರು, ಹಾಗೆ ಕಿವುಡು ಅಂದರೆ ಕೇಳಲಿಕ್ಕೆ ಬರಲಾರದವರು, ಅಂತ ವಿದ್ಯಾರ್ಥಿಗಳು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಾವು ಆಯೋಜಿಸಿದ್ದೇವೆ.